ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ ಹದಿನೆಂಟು. ಜಿಲ್ಲಾಡಳಿತದ ವತಿಯಿಂದ ದಾಸಶ್ರೇಷ್ಠ ಸಂತಕವಿ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಕಾಗಿನೆಲೆ ಕನಕಗುರು ಪೀಠದ ಶ್ರೀ ಶ್ರೀ ಶಿವಾನಂದಪುರಿ ಸ್ವಾಮೀಜಿ, ಶಾಸಕ ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯರಾದ doctor D Thimmaiah, doctor Yathindra Siddaramaiah, C N Manjegowda, ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ, KANNADA ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಂಡಿ ಸುದರ್ಶನ್, ಮಾಜಿ ಶಾಸಕ ಎಂಕೆ ಸೋಮಶೇಖರ್, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿ ಮಂಚೇಗೌಡನಕೊಪ್ಪಲು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಎಂ ಶಿವಣ್ಣ, ಗೋಪಿ, KARNATAKA ರಾಜ್ಯ ಕುರುಬರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಸುಬ್ರಹ್ಮಣ್ಯರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬನ್ನಿ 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 ಈ ಕಡೆ ಎಲ್ಲ. ಕಳೆದ ಹಲವಾರು ವರ್ಷಗಳಿಂದ ಕನಕ ಜಯಂತ್ಯೋತ್ಸವ ಅದ್ದೂರಿಯಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ಬಾರಿ ರೀತಿ ಈ ಬಾರಿ ಕೂಡ ಅದ್ದೂರಿಯಾಗಿ KANNADA KANNADA ಕನಕ ಜಯಂತ್ಯೋತ್ಸವ ನಡೀತಾ ಇದೆ. ಇದಕ್ಕೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ, ಸಮಾಜದ ಮುಖಂಡರು, ನಾಡಿನ ಎಲ್ಲ ಜನತೆ ಸಹಕಾರ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ನಾಡಿನ ಜನತೆಗೆ ಕನಕ ಜಯಂತ್ಯೋತ್ಸವದ ಶುಭಾಶಯಗಳು.
KARNATAKAದ ಜನತೆಗೆ ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದ ಶುಭಾಶಯಗಳು. ಮತ್ತು ಅದೇ ರೀತಿ ಕನಕದಾಸರ ಜೀವನದಲ್ಲಿ ನಡೆದಂಥ ಘಟನೆಗಳು, ಅವರು ಮಾಡಿದಂಥ ತ್ಯಾಗ, ಅವ್ರಿಗಾದಂಥ ಕಹಿ ಅನುಭವಗಳು, ಇದನ್ನೆಲ್ಲ ಮೀರಿ ನಿಂತಂಥ ದಾಸರ ಪಂಕ್ತಿನಲ್ಲಿ ಯಾರಿದ್ದರೆ ಅದು ಮಹಾನ್ ಕನಕದಾಸರು. ಹಿಂದುಳಿದ ಜಾತಿಗಳಲ್ಲಿ ಇನ್ನೂರೈವತ್ತಕ್ಕೂ ದಾಸರುಗಳಲ್ಲಿ ಇದ್ದಂಥ ದಾಸರು ಯಾರಿದ್ರೆ ಕನಕದಾಸರು ಒಬ್ಬರೇ ಒಬ್ಬರು. ಅಂಥ ಮಹಾನ್ ಭಾವ, ಅವ್ರು ಹಾಕೊಟ್ಟಂಥ ಹೆಜ್ಜೆಗಳು ಇವತ್ತು ನಮಗೂ ಸ್ಫೂರ್ತಿದಾಯಕ. ಮತ್ತು ನಮ್ಮ ಜೀವನದಲ್ಲಿ ಅದನ್ನು ಈ KARNATAKA ಜನತೆ ತಮ್ಮ ಕೈಲಾದಷ್ಟನ್ನು ಅಳವಡಿಸ್ಕೊಳ್ಳಿ ಅಂತ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದಿನ ನಮ್ಮ ಕನಕದಾಸರ ಜಯಂತಿಯ ಕಾರ್ಯಕ್ರಮ mysuru ನಗರದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಜಾತ್ಯತೀತ ತತ್ವಗಳನ್ನ ಈ ನಾಡಿಗೆ ಸಾರಿದಂತಹ ಸಂತ ಕನಕದಾಸರ ಜಯಂತಿಯನ್ನ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇರುವಂತದ್ದು ನಮ್ಮೆಲ್ಲರೂ ಕೂಡ ಸಂತಸವನ್ನ ತಂದಿದೆ. ಐನೂರ ಮೂವತ್ತೇಳನೇ ಜಯಂತಿ ಕಾರ್ಯಕ್ರಮ ಕನಕದಾಸರು ರಚನೆಯನ್ನ ಮಾಡಿದಂತಹ ಅವರ ಕೀರ್ತನೆಗಳು, ಅವರ ಕೃತಿಗಳಲ್ಲಿ ಈ ನಾಡಿಗೆ ಎಲ್ಲರೂ ಕೂಡ ಸರ್ವ ಸಮಾನರು ಅನ್ನುವಂತಹ ಒಂದು ಆಚರಣೆಯನ್ನ ತಂದಂತಹ ನಮ್ಮ ಕನಕದಾಸರಿಗೆ ನಾವೆಲ್ಲರೂ ಕೂಡ ಒಂದು ಅವರ ಜಯಂತಿಯನ್ನ ಬಹಳ ವಿಜೃಂಭಣೆಯನ್ನ ಮಾಡ್ತಾ ಇರುವಂತದ್ದು ಬಹಳ ಸಂತೋಷವನ್ನ ತಂದಿದೆ.
ನಾನು ರವಿ ಮಂಚೇಗೌಡನಕೊಪ್ಪಲು, ಚಾಮರಾಜ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ನಮ್ಮ ಮಾದೇವಪ್ಪನವರು ಮತ್ತೆ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶ್ರೀ ಪೈಲ್ವಾನ್ ಶ್ರೀನಿವಾಸ್ ರವರು ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಪಾಲ್ಗೊಂಡಿದ್ದೇವೆ.
ಈ ಸಂಸಾರ ಬಂಧನದಿಂದ ಬಿಡಿಸ್ಕೊಳಕ್ ಆಗೋದಿಲ್ಲ, ಈ ಸಂಸಾರ ಸಾಗರದಿಂದ ಪಾರಾಗಕ್ ಆಗೋದಿಲ್ಲ. ಆದ್ರಿಂದ ಈ ನಮ್ಮ ಜೀವನದ ಏನು ಕ್ರಮಗಳಿದಾವು, ಚಕ್ರವತ್ ಪರಿವರ್ತಂತೆ ಸುಖಾನಿಜ ದುಃಖಾನಿಜ, ಇವು ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತವೆ. ಸುಖ ಬಂದ್ರೆ ಹಾಗೆ ಇರಲ್ಲ, ಇನ್ನೊಂದು ರೀತಿಯ ದುಃಖ ಬರ್ತದೆ. ದುಃಖ ಬಂದ್ರೆ ಹಾಗೆ ಇರೋದಿಲ್ಲ, ಮತ್ತೊಂದು ರೀತಿಯ ಸುಖ ಬರ್ತದೆ. ಚಕ್ರಾಕಾರವಾಗಿ ತಿರುಗ್ತಾ ಇರ್ತದೆ. ಅಲ್ಲಿ ಚರ್ಚೆ ನಡೀತು ಏನಪ್ಪಾ ಅಂದ್ರೆ, ನಾವು ಯಾವಾಗ ಹೋಗೋದು? ನಾನು ಹೋದರೆ ಹೋದೇನು ಅಂದ್ರಲ್ಲ, ಹಂಗಾರೆ ಯಾವಾಗ ಹೋಗೋದು, ಮತ್ತೆ ಬರೋದು ಯಾವಾಗ? ಬರೋದು ಗೊತ್ತಿಲ್ಲ. ಹೋಗೋದು ಬೇಕಾದ್ರೆ ನಾವು ಏನಾದ್ರೂ ಮಾಡ್ಕೊಂಡು ಈಗಲೇ ಹೋಗ್ಬೋದು. ಹ್ಮ್ ಸರಿ, ಏನ್ ಮಾಡೋದಪ್ಪ? ಪುರಂದರದಾಸರು ಆರು ಬಾರಿ ಬರಬೇಕು ಅಂತ ಕನಕದಾಸರು ಹೇಳಿದ್ರು. ಆರು ಬಾರಿ ಬರ್ಬೇಕಾ? ಅದಕ್ಕೆ ಆರು ತೆರೆಯ ನೋಡಂಬಿಗ ಅದು ಮೀರಿ ಬರುತ್ತಲೇ, ಅವರು ಮೀರಿ ಬರುತ್ತಲೇ ಅಂಬಿಗ, ಯಾರಿಂದಲಾಗದು ಅಂಬಿಗ, ಎನ್ನ ಸೆಳೆದುಕೊಂಡೊಯ್ಯೋ ನೀ ಅಂಬಿಗ. ಈ ಸಂಸಾರ ಸಾಗರದಲ್ಲಿ ಆರು ತೆರೆಗಳಿದ್ದಾವೆ ಅಂದ್ರೆ ಆರು ಜನ್ಮಗಳು ಪುರಂದರದಾಸರಿಗೆ. ಪುನಃ ಆ ಆರು ತೆರೆಗಳನ್ನು ಮೀರಿಸುವಂತವ್ರು ಯಾರಪ್ಪ ಅಂದ್ರೆ ಆ ಅಂತಪ್ಪ ಒಬ್ಬ ಮಹಾಸದ್ಗುರುನೇ ಆ ಆರು ಜನ್ಮಗಳನ್ನು ಮೀರಿಸಿ ಮುಕ್ತಿ ಮಂದಿರಕ್ಕೆ ಕರ್ಕೊಂಡು ಹೋಗಬಲ್ಲೇ ಹೊರತು ಬೇರೆಯವರ ಕೈಯಲ್ಲಿ ಆಗೋದಿಲ್ಲ. ಹಾಗಾಗಿ ಆರು ಜನ್ಮಗಳು ಬರಬೇಕು ನೀವು ಅಂದ್ರು. ವ್ಯಾಸರಾಯರು ಒಂದು ಒಂದ್ ಬಾರಿ ಬಂದ್ರೆ ಒಂದ್ ಬಾರಿ ಬಂದ್ರೆ ಸಾಕು ಸ್ವಾಮಿ ಅಂದ್ರು. ಯಾರೋ ಕನಕದಾಸ್. ಅಲ್ಲಪ್ಪ, ಇವ್ರು ಎಲ್ಲಾನು ಹೇಳ್ತಾ ಇದ್ದಾನೆ, ಮತ್ತೆ ಇವರು ಇವ್ರು ಬರುವಾಗಿಲ್ವಾ? ಏ, ನನಗೆ ಯಾಕೆ ಬೇಕು ಸ್ವಾಮಿ, ಕುರುಬ ನಾನು, ನೀವು ಹೋಗಿ ಬನ್ರಿ, ಭಾಳ ಸರಿ ಬನ್ರಿ, ಈ ಕುರುಬಾಯಿ ಅನುಭವಿಸಿದ್ರೆ ಸಾಕು, ಇನ್ನು ಮುಂದೆ ಏನಾಗಿ ಹೋಗ್ತೇನೋ, ನನಗೆ ಬೇಡ ಇದೆಲ್ಲ. ನಾನು ಏ ಇಲ್ಲಪ್ಪ, ನಾನು ಬರ್ತೀನಂದ್ರೆ ನೀನು ಬರ್ಬೇಕು. ವ್ಯಾಸರಾಯರು ಆಯ್ತು. ವ್ಯಾಸರಾಯರು ಬಂದು ಯಾರಾಗಿ ಬಂದರು? ರಾಘವೇಂದ್ರ ಸ್ವಾಮಿಯಾಗಿ ಬಂದರು ಕನಕದಾಸರು. ಮತ್ತೆ ಆ ಕೆಳ ಜಾತಿಯ ಜನ್ಮವನ್ನೇ ಕನಕದಾಸರು ತಾಳಿದ್ರು. ಅವ್ರದ್ದು ಜಗನ್ನಾಥದಾಸರು ಅಂತ ಅವರ ಹುಟ್ಟು ಬಂದರು. ಹೀಗೆ ಹುಟ್ಟು ಸಾವು ಅಂತಕ್ಕಂಥದ್ದು ನಮಗೆ ಅಲ್ಲಿಂದ ಎಲ್ಲಿಂದ ನೀ ಬಂದೆ, ಅಲ್ಲಿಂದ ಏನ್ ತಂದೆ, ಇಲ್ಲಿಂದ ಏನು ಒಯ್ಯುವೆ ಮುಂದೆ, ನನ್ನವರು ನನ್ನವರು ನಿನ್ನ, ಇಲ್ಲಿಂದ ಏನು ಒಯ್ಯುವೆ ಮುಂದೆ, ನನ್ನವ್ರು ಯಾರೋ ನಿನ್ನವ್ರು ಯಾರೋ ಅಂತ ಒಂದು ಮಾತು ಬರ್ತದೆ ಅದ್ರಾಗ. ಅಲ್ಲಿಂದ ನಾವು ಬಂದಿದ್ದೀವಿ, ಏನ್ ತಂದಿದ್ದೀವಪ್ಪ? ಏನು ತಂದಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಬರುವಾಗಲೂ ನಾವು ಬರೀ ಕೈಲೇ ಬಂದಿದ್ದೀವಿ, ಹೋಗುವಾಗಲೂ ಬರೀ ಕೈಲೇ ಹೋಗ್ತೀವಿ. ಬರೀ ಕೈಲೇ ಹೋಗುವ ಈ ಜನ್ಮಕ್ಕೆ ಎಷ್ಟು ಬೇಕು? ಭಗವಂತ ಕೇಳಿದಷ್ಟು ಕೊಡ್ತಾನೆ, ಆದರೆ ಕೊಟ್ಟಿದ್ದನ್ನ ಸನ್ಮಾರ್ಗದಲ್ಲಿ ಅದನ್ನು ನಡೆಸ್ಕೊಂಡು ಹೋಗ್ಬೇಕಲ್ಲ. ಐಶ್ವರ್ಯವನ್ನ ಹಿಡಿಯುವ ಶಕ್ತಿ ಇರಬೇಕಲ್ಲ. ಐಶ್ವರ್ಯವಂತರು ಅಹಂಕಾರಿ ಆಗ್ತಾರೆ, ಮಮಕಾರಿ ಆಗ್ತಾರೆ. ಹಾಗೇನಾದರೂ ಬಂದರೆ ಜೀವ ಮತ್ತೆ ಕೀಳು ಮಟ್ಟಕ್ಕೆ ಹೋಗುತ್ತೆ, ಮತ್ತೆ ಪುನಃ ಪುನಃ ಜನ್ಮಕ್ಕೆ ಹೋಗುತ್ತೆ. ಆ ಪಾಪ ಅನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ, ಮೃಗ ಜಾತಿಯಾಗಿ, ಹೀಗೆ ನಾನಾ ಜನ್ಮಗಳನ್ನು ಆ ಜೀವಾತ್ಮ ಹೊಂತಾನೆ. ಆ ಕಾರಣಕ್ಕೋಸ್ಕರ ಇದಕ್ಕೆ ಸಂಸಾರ ಅಂತ ಕರೆಯೋದು. ಸಂಸಾರ ಅಂದರೆ ನಾವು ಮಾಡೋ ಈ ವ್ಯಾಪಾರ ಅಲ್ಲ. ಸಂಸಾರ ಅಂದರೆ ಧಾರ್ಮಿಕ ವಿಷಯದಲ್ಲಿ ಆ ಹುಟ್ಟು ಸಾವು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.